Hello friends, welcome to my channel. Love breakup ಬಗ್ಗೆ ಮುಕ್ತವಾಗಿ ಮಾತನಾಡಿದ ನಟಿ ಅಮೃತಾ ಅಯ್ಯಂಗಾರ್, ಡಾಲಿ ಬಗ್ಗೆ ಹೇಳಿದ್ದೇನು? ಲವ್ ಮಾಕ್ಟೇಲ್ ಖ್ಯಾತಿಯ ನಟಿ ಅಮೃತಾ ಅಯ್ಯಂಗಾರ್ ಮತ್ತು ಧನಂಜಯ್ ಪ್ರೀತಿಯಲ್ಲಿದ್ದರು ಎಂದು ಬಿಂಬಿಸಲಾಗಿತ್ತು. ಈ ನಡುವೆ ನಟಿ ಅಮೃತಾ ಮತ್ತು ಡಾಲಿ ಧನಂಜಯ್ ನಡುವೆ ನಿಜವಾಗಲೂ ಪ್ರೀತಿ ಇತ್ತಾ? ಅಮೃತಾಗೆ ಧನಂಜಯ್ ಕೈಕೊಟ್ಟು ಬೇರೆ ಹುಡುಗಿ ಜೊತೆ ಮದುವೆ ಆದ್ರಾ ಎನ್ನುವ ಪ್ರಶ್ನೆಗಳಿಗೆ ನಟಿ ಅಮೃತಾ ಅಯ್ಯಂಗಾರ್ ತುಂಬಾ ಬೋಲ್ಡ್ ಆಗಿಯೇ ಉತ್ತರ ಕೊಟ್ಟಿದ್ದಾರೆ. ನಟ ಡಾಲಿ ಧನಂಜಯ್ ಇತ್ತೀಚೆಗೆ ಡಾಕ್ಟರ್ ಧನ್ಯತಾ ಜೊತೆ ಸಪ್ತಪದಿ ತುಳಿದಿದ್ದಾರೆ. ಧನು ಧನ್ಯತಾ ಮದುವೆಗೆ ಚಂದನವನ ಸೇರಿದಂತೆ ಟಾಲಿವುಡ್ ಗಣ್ಯರು ಹಾಜರಾಗಿ ಶುಭ ಹಾರೈಸಿದ್ದಾರೆ. ಆದರೆ ಡಾಲಿ ಧನಂಜಯಗೆ ತುಂಬಾ ಒಳ್ಳೆ ಫ್ರೆಂಡ್ ಆಗಿದ್ದ ನಟಿ ಅಮೃತಾ ಅಯ್ಯಂಗಾರ್ ಮಾತ್ರ ಮದುವೆಗೆ ಬಾರದೇ ಇದ್ದದ್ದು ಹಲವು ಅಂತೆ ಕಂತೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಡಾಲಿ ಮತ್ತು ಅಮೃತಾ ಇಬ್ಬರು ಪ್ರೀತಿಯಲ್ಲಿ ಇದ್ದರು. ಇದೇ ಕಾರಣಕ್ಕೆ ನಟ ಧನಂಜಯ್ ಮದುವೆಗೆ ಅಮೃತಾ ಗೈರಾಗಿದ್ದಾರೆ ಎಂಬ ಗಾಸಿಪ್ ಹರಿದಾಡ್ತಿದೆ. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮಾತನಾಡಿರುವ ನಟಿ ಅಮೃತಾ ಅಯ್ಯಂಗಾರ್ ಈ ಕುರಿತು ಗಾಸಿಪ್ ಬಗ್ಗೆ ಮಾತನಾಡಿದ್ದಾರೆ. ಗಾಳಿ ಸುದ್ದಿಗಳಿಗೆ ಬ್ರೇಕ್ ಹಾಕಿದ್ದಾರೆ. ನಾವಿಬ್ಬರು ಒಳ್ಳೆಯ ಫ್ರೆಂಡ್ಸ್ ಅಷ್ಟೇ. ನೀವು ಮತ್ತು ಡಾಲಿ ಧನಂಜಯ್ ಪ್ರೀತಿಯಲ್ಲಿ ಇದ್ರಿ ಅನ್ನುವ ರೀತಿ ಬಿಂಬಿಸಲಾಗಿದೆ. ಡಾಲಿ ನಿಮಗೆ ಕೈ ಕೊಟ್ರಾ? ನಿಜಾಂಶ ಏನು ಎಂದು ಅಮೃತಾಗೆ ಸಂದರ್ಶನದಲ್ಲಿ ಪ್ರಶ್ನೆ ಮಾಡಲಾಗಿದೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ಅಮೃತ, ನಾವಿಬ್ಬರು ಒಳ್ಳೆಯ ಫ್ರೆಂಡ್ಸ್. ಡಾಲಿ ಕೂಡ ಮೈಸೂರಿನಲ್ಲಿ ಇದ್ದವರೇ. ಪಾಪ್ಕಾರ್ನ್ ಮಂಕಿ ಟೈಗರ್ ಸಿನಿಮಾ ಮಾಡುವ ಮೊದಲೇ ನಾನು ಡಾಲಿಗೆ ದೊಡ್ಡ ಫ್ಯಾನ್ ಆಗಿದ್ದೆ. ಟಗರು ಸಿನಿಮಾದಲ್ಲಿ ಡಾಲಿ ಡೈರೆಕ್ಟರ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಹಾಗಾಗಿ ಸುಮಾರು 16 ಸಲ ಟಗರು ಸಿನಿಮಾ ನೋಡಿದ್ದೇನೆ. ನಾನು, ಸಪ್ತಮಿ ಗೌಡ ಮತ್ತು ಡಾಲಿ, ನಾವು ಮೂರು ಜನ ಕೋವಿಡ್ ಟೈಮ್ನಲ್ಲಿ ಒಂದೇ ಏರಿಯಾದಲ್ಲಿ ಇದ್ವಿ. ನಾವೆಲ್ಲ ಒಳ್ಳೆಯ ಫ್ರೆಂಡ್ಸ್ ಎಂದಿದ್ದಾರೆ ಅಮೃತ. ನಮ್ಮ ನಡುವೆ ಗೆಳೆತನವನ್ನ ಸೆಲೆಬ್ರಿಟಿ ಮಾಡುವ ಮೈಂಡ್ ಸೆಟ್ ತುಂಬ ಕಡಿಮೆ ಇದೆ. ಬಾಲಿವುಡ್ನಲ್ಲಿ ಇದೆಲ್ಲ ಕಾಮನ್. ನಮ್ಮ ಜೋಡಿಯನ್ನು ಜನರು ಸೆಲೆಬ್ರೇಟ್ ಮಾಡುವಾಗ ತುಂಬ ಖುಷಿಯಾಗುತ್ತಿತ್ತು. ಹಿಂದಿನ ಕಾಲದಲ್ಲಿ ಈ ರೀತಿ ರಿಪೀಟೆಡ್ ನಟಿಯರನ್ನ ಒಂದೇ ನಟನ ಜೊತೆ ನೋಡುವಾಗ ಆ ಕ್ರೇಜ್ ಬೇರೆ ಇರುತ್ತಿತ್ತು. ನನಗೂ ಅದೇ ರೀತಿ ತುಂಬ ಜನ ಹೇಳ್ತಿದ್ರು. ನಮ್ಮ ಮತ್ತು ಡಾಲಿ ಧನಂಜಯ್ ಕಾಂಬಿನೇಷನ್ ನಿಮಗೆ ಇಷ್ಟ ಅಂತ. ನಾವು ಒಳ್ಳೆಯ ಫ್ರೆಂಡ್ಸ್ ಆಗಿದ್ದಕ್ಕೆ ನಮ್ಮ ಬಾಂಡ್ ಚೆನ್ನಾಗಿತ್ತು. 4 ಸಿನಿಮಾ ಜೊತೆಯಲ್ಲಿ ಮಾಡಿದ್ದೇವೆ ಅಂದರೆ ಒಂದು ಸಲುಗೆ ಅಂತೂ ಇದ್ದೇ ಇರುತ್ತೆ ಅಲ್ವಾ ಎಂದು ನಟಿ ಅಮೃತ ಪ್ರಶ್ನೆ ಮಾಡಿದ್ದಾರೆ. ಗೋಲ್ಡನ್ ಗ್ಯಾಂಗ್ ಶೋನಲ್ಲಿ ಪ್ರಪೋಸ್ ಸೀನ್ ಒಂದು ಟಾಸ್ಕ್ ಆಗಿತ್ತು ಅಷ್ಟೇ. ಆಡಿಯನ್ಸ್ಗೂ ಮೆಚುರಿಟಿ ಇದೆ. ಯಾರನ್ನೂ ಇಲ್ಲಿ ಬ್ಲೇಮ್ ಮಾಡಲಿಲ್ಲ. ಅದು ನನಗೆ ಸರ್ಪ್ರೈಸಿಂಗ್ ಆಗಿತ್ತು. ಯಾವುದು ಸತ್ಯ ಅಲ್ಲದೆ ಇದ್ದರೂ ಜನ ನನ್ನನ್ನು ಕೇರ್ ಮಾಡುತ್ತಿರೋದು ನಿಜವಾದ ಪ್ರೀತಿ. ಬಟ್ ಧನಂಜಯ್ ಜೊತೆ ನಾನು ತುಂಬ ಕಂಫರ್ಟೇಬಲ್ ಆಗಿರುತ್ತಿದ್ದೆ. ನನಗೂ ಸಾಕಷ್ಟು ಲವ್ ಬ್ರೇಕಪ್ಗಳಾಗಿವೆ. ಬ್ರೇಕಪ್ನಿಂದ ತುಂಬ ಪಾಠ ಕಲಿತಿದ್ದೇನೆ. ಆದರೆ ನನ್ನ ಬೆಲೆ ಏನು ಅಂತ ಹೇಳೋಕೆ ಒಬ್ಬ ಗಂಡಸು ಬೇಕಿಲ್ಲ ಎಂದಿದ್ದಾರೆ ನಟಿ ಅಮೃತಾ ಅಯ್ಯಂಗಾರ್.
ಡಾಲಿ ಧನಂಜಯ್ ಮತ್ತು ಅಮೃತಾ ಅಯ್ಯಂಗಾರ್ ಆನ್ ಸ್ಕ್ರೀನ್ ಕೆಮಿಸ್ಟ್ರಿ ನೋಡಿ ಮೋಡಿ ಮಾಡಿದ್ದ ಈ ಜೋಡಿ ಪಾಪ್ಕಾರ್ನ್ ಮಂಕಿ ಟೈಗರ್, ಬಡವ ರಾಸ್ಕಲ್, ಗುರುದೇವ್ ಹೊಯ್ಸಳ ಮತ್ತು ಜೀಬ್ರಾ ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.